ನಮ್ಮ ಹೆಸರು ವಿನಯ್ ದೀಕ್ಷಿತ್ ಅಂತ. ನಾವು ಇರೋದು ಬಸರಾಳು, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಬಸರಾಳು. ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ, ನಾಗೇಶ ಮಲ್ಲಿಕಾರ್ಜುನ ಅಂತ ಹೇಳಿ ಹೊಯ್ಸಳ ಟೆಂಪಲ್ ಇದೆ. ಅದು ಸುಮಾರು ಒಂದು 800 ವರ್ಷದ ಮೇಲೆ ಹಳೆಯದಾಗಿದೆ ದೇವಸ್ಥಾನ. ಮುಂಚೆಯಿಂದನೂ ನಾವು ಅಲ್ಲಿ ನಿತ್ಯ ಪೂಜೆಗಳನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈವರೆಗೆ ನಮ್ಮ ಮುತ್ತಾತ, ತಾತ ಮತ್ತು ನಮ್ಮ ತಂದೆಯವರು ಆಚರಣೆಯನ್ನು ಮಾಡ್ಕೊಂಡು ಬಂದರು. ಈ ಮುಂದಕ್ಕೆ ನಾವು ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಪರಂಪರಾಗತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಪರಂಪರೆಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಬಿಟ್ಕೊಟ್ಟಿಲ್ಲ ದಯವಿಟ್ಟು ಯಾರಿಗೂ. ಯಾವಾಗ ರೀತಿ ಮಾಡ್ತಾ ಇದ್ದೀರಾ?
ನಾವು ವೇದ ಮತ್ತು ಆಗಮ ಅಧ್ಯಯನ ಮಾಡಿದ್ದೀವಿ. ಆರ್ಟ್ ಆಫ್ ಲಿವಿಂಗ್ ರವಿಶಂಕರ ಗುರೂಜಿ ಆಶ್ರಮ ಬ್ಯಾಂಗ್ಳೂರಿನಲ್ಲಿ 8 ವರ್ಷ ಅಲ್ಲಿದ್ದಿದ್ದು. ವೇದ ಮತ್ತು ಆಗಮ ಸಂಸ್ಕೃತ, ವೇದ ಆಗಮ ಸಂಸ್ಕೃತ ಮಹಾಪಾಠಶಾಲಾ ಅಂತ ಹೇಳಿ ಅಲ್ಲಿ 8 ವರ್ಷ ಅಲ್ಲಿ ಅಧ್ಯಯನ ಮಾಡಿದ್ದು. ಆ ನಂತರ ಇಲ್ಲಿ ಪ್ರತಿನಿತ್ಯ ಪೂಜೆ, ಆಮೇಲಿಂದ ಈಚೆಗಡೆ ಪುರೋಹಿತ್ಗೆ ಪ್ರತಿಯೊಂದು ಗೃಹ ಪ್ರವೇಶ, ಪ್ರತಿಷ್ಠಾಪನೆಗಳು ಎಲ್ಲ.
ಆರ್ಟ್ ಆಫ್ ಲಿವಿಂಗಿಗೆ ಎಷ್ಟು ವರ್ಷಕ್ಕೆ ಹೋಗ್ತದೆ ಜಾಯ್ನ್ ಆದರೆ?
ನಾವು 13ನೇ ವರ್ಷಕ್ಕೆ ಹೋದ್ವಿ. 8th ಮುಗಿಸ್ಕೊಂಡು ಅಲ್ಲಿ ಜಾಯಿನ್ ಆದ್ವಿ.
ಹ್ಞೂ.
2011ರಲ್ಲಿ ಜಾಯಿನ್ ಆದ್ವಿ. 2019ರ ತನಕ ಅಲ್ಲಿದ್ವಿ.
ಅಲ್ಲಿ ಏನೇನು ಕ್ವಾಲಿಫಿಕೇಷನ್ ಮಾಡ್ಕೊಂಡ್ರಿ?
ಬೇಸಿಕ್ ನಮಗೆ ಫಸ್ಟು 1 ಇಯರ್ ಫುಲ್ಲು ನಮಗೆ ಸ್ಯಾನ್ಸ್ಕ್ರಿಟ್ ಫುಲ್ ಹೇಳ್ಕೊಡ್ತಾರೆ.
ಪ್ರಥಮ ಪ್ರಥಮ ಅಪ್ ಟು ಸಾಹಿತ್ಯ ಅಂತ ಹೇಳ್ಕೊಡ್ತಾರೆ ನಿಮಗೆ?
ಸ್ಯಾನ್ಸ್ಕ್ರಿಟ್ ನಮಗೆ ಏನೇ ಪೋರ್ಷನ್ಸು ವೇದ. ಹೌದು
ಪ್ರಥಮ ಕಾವ್ಯ ಸಾಹಿತ್ಯ ಇಷ್ಟು ಆಗ.
ಹೌದು. ಪ್ರವೇಶ, ಪರಿಚಯ, ಶಿಕ್ಷಾ, ಕೋವಿದ ಅಂತ ಹೇಳಿ ಫಸ್ಟು 4 ವರ್ಷ ಎಕ್ಸಾಮ್ ಇರುತ್ತೆ.
ಹಾಂ,
ಒಂದೊಂದು ವರ್ಷಕ್ಕೆ ಒಂದೊಂದು ಎಕ್ಸಾಮ್ ಅಂತ ಹೇಳಿ ಅದನ್ನು ಮಾಡ್ತಾ ಇರ್ತಾರೆ. ಅದರ ಜೊತೆಯಲ್ಲೇ ನಮಗೆ ವೇದ ಮತ್ತು ಶೈವಾಗಮ, ಶೈವಾಗಮದಲ್ಲಿ ವೇದ,
ಅದನ್ನೇ ಮೇಲೆ ಕೇಳಿದೆ ನಾ, ಯಾವಾಗ ರೀತಿ ಇಲ್ಲಿ ಪೂಜೆ ಮಾಡ್ತೀರಾ ಅಂತ ಕೇಳಿದೆ.
ಶೈವಾಗಮ ರೀತಿಯಲ್ಲಿ ಪೂಜೆ.
ಶೈವವಾಗಿ ಅನುಚನವಾಗಿ ಪೂಜೆ ಪುನಸ್ಕಾರ ಆಗ್ತಾಯಿದೆ.
ಈ BA MA ಎಲ್ಲ ನೀವು ಕೇಳಿದಾಗ ಯಾವ ರೀತಿ ಅಂತಂದರೆ ಅದನ್ನ ಪ್ರಯೋಗಗಳು ಹೇಗೆ ಮಾಡ್ತೀರಾ? ಇವಾಗ ಯಾರಾದರೂ ನಿಮ್ಮ ಹತ್ರ ಬಂದು ಕೇಳ್ತಾರೆ, ನಮಗೆ ಈ ಥರ ಗೃಹ ಪ್ರವೇಶನೋ ಅಥವಾ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೀವಿ, ಅದಕ್ಕೆ ಆಲಯ ಪ್ರವೇಶಾಧಿಕ್ರಮ ಅಂತ ಇರುತ್ತೆ. ಆಲಯ ಪ್ರವೇಶಾಧಿಕ್ರಮಗಳಲ್ಲಿ ಈ ತಲಕಾಡಿನಲ್ಲಿ ಕೃಷ್ಣಮೂರ್ತಿ ದೀಕ್ಷಿತ್ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ಆ ಒಂದು ಪುಸ್ತಕನ ಬರೆದಿದ್ದಾರೆ, ಆಲಯ ಪ್ರವೇಶಾಧಿಕ್ರಮ ಅಂತ ಹೇಳಿ.
ತಲಕಾಡಲ್ಲೇ ಇದ್ದಾರೆ ಅವರು?
ಇಲ್ಲ ಇಲ್ಲ, ಇವಾಗಿಲ್ಲ ಅವರು. ಅಂತಂದ್ರೆ ಅವ್ರು ಬರೆದಿರೋದು, ಅವರು ವಿರಚಿತ ಮಾಡಿದ, ಅವರು ಬರೆದಿರೋದು ಪುಸ್ತಕದಲ್ಲಿ ಬೇರೆ ಬೇರೆ ಗ್ರಂಥಗಳಿಂದ ತಗೊಂಡು ಅದನ್ನ ಆ ಪೋರ್ಷನ್ಸ್ ಬೇಸ್ ಮೇಲೆ, ಆ ಬೇಸ್ ಮೇಲೆ ನಮಗೆ ಆಲಯ ಪ್ರವೇಶಾಧಿಕ್ರಮ ಅಂತ ಹೇಳಿ.
ಗೊತ್ತಾಯಿತು, ಗೊತ್ತು, ಅವರಿಂದ ವಿರಚಿತವಾದ್ದು.
ಅಂತಂದ್ರೆ ಒಬ್ಬ ಆಚಾರ್ಯರು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಲಕ್ಷಣಗಳು, ಆಚಾರ್ಯ ಲಕ್ಷಣ ಅಂತ ಹೇಳಿನೇ ಫಸ್ಟ್ ಪೋರ್ಷನ್, ಫಸ್ಟ್ ಪಾಠನೇ ಅದು ಆಚಾರ್ಯ ಲಕ್ಷಣ. ಆಚಾರ್ಯರಾಗಿರ್ತಕ್ಕಂಥವ್ರು ಯಾವ ರೀತಿ ಇರಬೇಕು. ಈಗ ಮೊದಲನೇದಾಗಿ ಪೂಜೆ ಮಾಡಬೇಕಾದ್ರೆ ಶುದ್ಧಿ ಆಗಬೇಕು, ತಲೆ ಸ್ನಾನ ಮಾಡಿ ಪೂಜೆಗಳೆಲ್ಲ ಮಾಡಿಕೊಂಡು ಅನಂತರ ಪೂಜೆ ಪ್ರಾರಂಭ ಮಾಡೋ ಮುನ್ನ ಪವಿತ್ರ ಧಾರಣೆಯನ್ನು ಮಾಡಬೇಕು. ಆ ಪವಿತ್ರ ಅಂತಕ್ಕಂಥ ಪದಕ್ಕೆ ಅರ್ಥ ಏನು ಅಂತಂದ್ರೆ, ಯಥಾ ಇಂದ್ರಸ್ಯ ವಜ್ರಂ ಸ್ಯಾತ್ ಯಥಾ ಶೂಲಂ ಹರಸ್ಯ ಚ ಯಥಾ ವಿಷ್ಣೋಶ್ಚ ಚಕ್ರಂ ಸ್ಯಾತ್ ಆಚಾರ್ಯಸ್ಯ ಪವಿತ್ರಕಂ ಅಂತ ಹೇಳ್ತಾರೆ. ಅಂತಂದ್ರೆ ಇದು ಪವಿತ್ರ ಲಕ್ಷಣ. ಪವಿತ್ರಕ್ಕೆ ಯಾವ ರೀತಿ ಒಂದು ಮಹತ್ವ ಇದೆ ಅಂತಂದ್ರೆ, ನಮ್ಮಲ್ಲಿ ಯಾವುದೇ ಪೂಜೆ ಮಾಡಬೇಕು ಅಂದ್ರೆ ಪವಿತ್ರ ಧಾರಣೆ, ದರ್ಬೆಯಲ್ಲಿ ಒಂದು 5 ದರ್ಬೆಗಳನ್ನು ಕೊಟ್ಟು ತಗೊಂಡು ಷೋಡಶಾಂಗುಲ ದೀರ್ಘಂತು ವರ್ತಿತಂ ದರ್ಭ ಪಂಚಕಂ ಅಗ್ರಂ ಯುಗ್ಮಾಂಗುಲಂ ಪ್ರೋಕ್ತಂ ಅಂತ ಹೇಳ್ಬಿಟ್ಟು ಶಾಸ್ತ್ರ ಬರುತ್ತೆ. ಅಂತಂದ್ರೆ ಷೋಡಶಾಂಗುಲ ಅಂತಂದ್ರೆ 16 ಬೆರಳುಗಳ ಅಳತೆಯಿಂದ ನಾವು 5 ದರ್ಭೆಯನ್ನ ತಗೊಬೇಕು. 5 ದರ್ಭೆಯನ್ನ ತಗೊಂಡು ಅದರಲ್ಲಿ ಪವಿತ್ರ ಮಾಡಿ ಧಾರಣೆ ಮಾಡೋದ್ರಿಂದ 16 ಅಂಗುಲ ಅಂತಂದ್ರೆ ಬೆಟ್ಟು, ಅಂಗುಲಿ
16 ಸ್ವಲ್ಪ 16 ಸ್ವಲ್ಪ 16. ಗೊತ್ತಾಯ್ತು,
Inches.
ಅಂತಂದ್ರೆ ಬೆಟ್ಟು, ಬೆರಳು.
ಗೊತ್ತಾಯ್ತು, ಅರ್ಥ ಆಯಿತು. 12 ಇಂಚು, 12 4 16 ಇಂಚು ಹೇಳ್ತಾ ಇದ್ದೀರಾ ಅಲ್ವಾ?
16.
ಅದು ಅಷ್ಟುದ್ದು ದರ್ಬೆ ತೊಗೋಬೇಕು.
ಹೌದು, ತಗೋಬೇಕು. ದರ್ಬೆ ಇನ್ನೂ ದೊಡ್ಡದಿರುತ್ತೆ. ನಾವು ಪ್ರಮಾಣ ತಗೋಬೇಕಾದ್ರೆ ದರ್ಬೆಯನ್ನ 4 ಸತಿ ಹಿಡಿತು ಅಂತಂದ್ರೆ ಅದು 16 ಅಂಗುಲಿ ಬರುತ್ತೆ. ಆ ಪ್ರಮಾಣದಲ್ಲಿ ತಗೋಬೇಕು.
2 2 4, ಅದೊಂದು ಅಳತೆ, ಅದು ಒಂದು ಅಪ್ರಾಕ್ಸಿಮೇಟ್ ಅಳತೆ ಅದು.
ಆ ರೀತಿ ತಗೋಬೇಕು. ಅದೊಂದು ಅಳತೆ. ಅದು ಆ ಅಳತೆಯಲ್ಲೇ ನಾವು ಪವಿತ್ರನ ಮಾಡ್ಕೊಬೇಕು. ಆ ಪವಿತ್ರಕ್ಕೆ ಮಹತ್ವ ಏನು ಅಂತಂದ್ರೆ, ಯಥಾ ಇಂದ್ರಸ್ಯ ವಜ್ರಂ ಸ್ಯಾತ್, ಯಾವ ರೀತಿ ಇಂದ್ರನಿಗೆ ವಜ್ರಾಯುಧ ಇದೆಯೋ, ಮತ್ತು ಯಥಾ ಶೂಲಂ ಹರಸ್ಯ ಚ, ಪರಮೇಶ್ವರನಿಗೆ ಯಾವ ರೀತಿ ತ್ರಿಶೂಲ ಆಗಿದೆಯೋ, ಯಥಾ ವಿಷ್ಣೋಶ್ಚ ಚಕ್ರಂ ಸ್ಯಾತ್ ಅಂತಂದ್ರೆ ಮಹಾವಿಷ್ಣುವಿಗೆ ಸುದರ್ಶನ ಚಕ್ರ ಯಾವ ರೀತಿ ಅದು ಪರ್ಟಿಕ್ಯುಲರ್ ಆಗಿ ಅವರವ್ರದೇ ಆದಂತ ಒಂದು ಶ್ರೇಷ್ಠವಾದ ಆಯುಧಗಳಿರುತ್ತೆ. ಅದನ್ನ ಮಿಂಚಿದ್ದು ಬೇರೆ ಯಾವುದು ಇರೋದಿಲ್ಲ, ಅದನ್ನ ಮೀರಿ ಬೇರೆ ಯಾವ ಅಸ್ತ್ರಗಳು ಇರೋದಿಲ್ಲ.
ರಕ್ಷಾ ಕವಚ.
ಅದೇ ರೀತಿ ಯಥಾ ಇಂದ್ರಸ್ಯ ವಜ್ರಂ ಸ್ಯಾತ್ ಯಥಾ ಶೂಲಂ ಹರಸ್ಯ ಚ ಯಥಾ ವಿಷ್ಣೋಶ್ಚ ಚಕ್ರಂ ಸ್ಯಾತ್ ಆಚಾರ್ಯಸ್ಯ ಪವಿತ್ರಕಂ. ಆಚಾರ್ಯಸ್ಯ ಪವಿತ್ರಕಂ, ಆಚಾರ್ಯನಾಗಿರ್ತಕ್ಕಂಥ ಕೈನಲ್ಲಿ ಇರ್ತಕ್ಕಂಥ ಪವಿತ್ರಕ್ಕೆ ಅಷ್ಟು ಮಹತ್ವ ಇದೆ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ಈ ರೀತಿ ನಾವು ಪ್ರತಿನಿತ್ಯ ಮಾಡ್ತಕ್ಕಂಥ ಕೆಲಸಗಳಿಗೆ, ಪ್ರತಿನಿತ್ಯ ಮಾಡ್ತಕ್ಕಂಥ ಪೂಜೆಗಳಿಗೆ ಆಳವಾಗಿ ನಾವು ವಿಷಯಗಳನ್ನ ಹುಡುಕ್ಬೇಕು ಅಂತಂದ್ರೆ BA, MA ಅದರಲ್ಲೆಲ್ಲ ಪರ್ಟಿಕ್ಯುಲರ್ ಪೋರ್ಷನ್ಸ್ ಇರುತ್ತೆ. ಅದನ್ನ ನಾವು ಕರಸಲ್ಲಿ ಕಟ್ಕೊಂಡು ಮಾಡ್ಕೋಬೇಕಾಗುತ್ತೆ.